ನಮ್ಮ ದೇಶದ ಕಲೆ ಜಗತ್ತಿನಲ್ಲಿ ನೃತ್ಯವೆಂಬುದು ದೇವರ ಸಾಕ್ಷಾತ್ಕಾರ ಅಂತ ಹೇಳೋದು ಕೇಳಿದ್ದೀರಾ? ಆದರೆ ಅದೇ ನೃತ್ಯ ಒಂದು ಹುಡುಗಿಯ ಜೀವ ಕೊಂದಿದ್ದು ಅಂದರೆ ನೀವು ನಂಬ್ತೀರಾ? ಅವಳೇ ನಾಗವಲ್ಲಿ, ಯಕ್ಷಗಾನ ಕಲಾವಿದೆ. ನೃತ್ಯದಲ್ಲಿ ತುಂಬ ಎತ್ತರದ ಮಟ್ಟ ತಲುಪಿದಳು. ಆದರೆ ಆಕೆಯ ನೃತ್ಯವನ್ನು ಜನ ಭಯದಿಂದ ನೋಡ್ತಿದ್ರು. ಹೌದು, ಅದು ನೃತ್ಯವಲ್ಲ, ಅದು ಉಗ್ರತೆಯ ಅಭಿವ್ಯಕ್ತಿ ಇತ್ತು. ನಗರದ ಯಕ್ಷಗಾನ ತಂಡದಲ್ಲಿ ಶ್ರದ್ಧೆ ಮತ್ತು ಶಕ್ತಿ ಹೆಸರಿದ ಹತ್ತಿರದ ಹೆಸರು ಎಂದರೆ ಅದು ನಾಗವಲ್ಲಿ. ಯಕ್ಷಗಾನ ಶೋ ಮಾಡೋ ಒಂದು ತಂಡ ಬಸ್ಸಲ್ಲಿ ಹಳ್ಳಿ ಹಳ್ಳಿಗೆ ಹೋಗಿ ನಾಗವಲ್ಲಿ ಪ್ರಮುಖ ಪಾತ್ರ ಮಾಡ್ತಿದ್ಲು. ಅವಳು ಮಾಡ್ತಿದ್ದ ಪಾತ್ರ ಯಾವುದೆಂದರೆ ನಾಟ್ಯಾರಿಣಿ, ಚಂಡಿಕಾ ಅಥವಾ ಕಾಲಿಯಾದಿಯ ಪಾತ್ರವನ್ನು ಮಾಡ್ತಿದ್ಲು. ಆಕೆಯ ನೃತ್ಯ ನೋಡಿ ಕೆಲವರು ಈಕೆ ನಟನೆ ಅಲ್ಲ, ಇದು ನಿಜವಾಗಿಯೂ ಯಾರೋ ಆಕೆಯನ್ನೇ ಪ್ರವೇಶ ಮಾಡಿದ್ದಾನೆ ಅಂತ ಹೇಳ್ತಾರೆ. ಈ ರೀತಿ ಜನರು ಮಾತನಾಡೋದನ್ನು ನೋಡಿ ತಂಡದ ಲೀಡರ್ಗಳಿಗೆ ಇದು ಇಷ್ಟವಾಗಿರಲಿಲ್ಲ. ತುಂಬ ಜೀಲಿಯಸ್ ಮತ್ತು ಪಾಪ್ಯುಲರಿಟಿ ಮತ್ತು ಬೆಂಕಿ ಇವುಗಳನ್ನು ಅವರ ಮನಸ್ಸಿನಲ್ಲಿ ಸೇರಿಸಿದರು. ಒಂದು ದಿನ ತಂಡದ ಮುಖ್ಯಸ್ಥರು ಒಮ್ಮೊಮ್ಮೆ ತೀರ್ಮಾನ ಮಾಡ್ತಾರೆ, ಇವಳಿಂದ ಜನರು ಮಾತನಾಡೋದನ್ನು ನೋಡಿದರೆ ಈ ತಂಡ ಅಸ್ತಿತ್ವವನ್ನು ಕಳೆದುಕೊಳ್ತಾ ಇದೆ, ಇವಳೊಳಗೆ ಯಾವುದೋ ಒಂದು ಆತ್ಮವಿದೆ, ಇದನ್ನು ಸಂಹಾರ ಮಾಡಬೇಕು ಅಂತ ಒಂದು ನಿರ್ಧಾರ ಮಾಡ್ತಾರೆ. ಅದೇ ದಿನ ರಾತ್ರಿ ದೇವರ ನೆಪದಲ್ಲಿ ಒಂದು ಗಾಢ ಕಪಟ ಯಜ್ಞ ನಡೀತದೆ. ದೇವಾಲಯದ ಹಿಂದೆ ಸಣ್ಣ ಕಲ್ಲಿನ ಬಂಡೆಯ ಮೇಲೆ ಅವಳಿಗೆ ನೃತ್ಯ ಮಾಡಿಸಲು ಬಿಡ್ತಾರೆ. ಆಕೆಗೆ ಎಲ್ಲವೂ ಗೊತ್ತಾಗುವ ಅಷ್ಟರೊಳಗೆ ಆಕೆಯನ್ನು ಸುತ್ತ ಬೆಂಕಿ ಹಾಕಿ ಬಿಡ್ತಾರೆ. ಆಕೆ ಓಡೋಕೆ ಪ್ರಯತ್ನ ಮಾಡಿದರೂ ಆ ತಂಡದವರು ಅದಕ್ಕೆ ಅವಕಾಶ ಕೊಡಲ್ಲ. ಸುತ್ತಲೂ ಬೆಂಕಿ, ಕತ್ತರಿಸಿದ ಗಾಯ, ಕೊನೆಗೆ ಆಕೆ ಬೆಂಕಿಯ ಮಧ್ಯದಲ್ಲಿ ಸಿಲುಕಿ ಬಿದ್ದಿದ್ದಳು. ಆಕೆ ಸಾಯುವ ಮುನ್ನ ಎಲ್ಲರಿಗೂ ಒಂದು ಮಾತು ಹೇಳ್ತಾಳೆ, ನನ್ನನ್ನು ಯಾರೂ ನಿಲ್ಲಿಸಲು ಸಾಧ್ಯವಿಲ್ಲ, ನಾನು ಈ ಭೂಮಿಯಲ್ಲಿ ಇಲ್ಲದಿದ್ದರೂ ನಿಮ್ಮ ತಂಡದ ಹೆಸರನ್ನು ಉಳಿಸಲ್ಲ ಅಂತ ಹೇಳ್ತಾಳೆ. ಈ ಘಟನೆ ನಡೆದು ಒಂದು ವಾರ ಎಲ್ಲ ಚೆನ್ನಾಗಿಯೇ ಇರುತ್ತೆ. ಆದರೆ ಈ ಘಟನೆ ನಡೆದ ಒಂದು ವಾರದೊಳಗೆ ಮೂವರು ಸದಸ್ಯರು ಅಸಾಮಾನ್ಯವಾಗಿ ಸಾವನ್ನಪ್ಪಿರ್ತಾರೆ. ಒಬ್ಬ ಜೋಳದ ಗದ್ದೆಯಲ್ಲಿ ಉಸಿರುಗಟ್ಟಿ ಸತ್ತಿರ್ತಾನೆ. ಇನ್ನೊಬ್ಬ ಥಿಯೇಟರ್ನಲ್ಲಿ ಬೆಂಕಿ ಬಿದ್ದು ಅದರೊಳಗೆ ಅವನು ಸಹ ಸುಟ್ಟು ಹೋಗಿರ್ತಾನೆ. ಇನ್ನೊಬ್ಬ ಗಾಡಿಯಲ್ಲಿ ಹೋಗುವಾಗ ಯಾವುದೇ ಗಾಡಿ ಸಹ ಬರದೇ ಇರೋ ರೋಡಲ್ಲಿ ತುಂಬ ವಿಚಿತ್ರವಾಗಿ ಸತ್ತು ಬಿದ್ದಿರ್ತಾನೆ. ಇದನ್ನು ನೋಡಿದ ಜನರು ಅವಳು ಮತ್ತೆ ಬಂದಿದ್ದಾಳೆ, ಅದಕ್ಕೆ ಈ ರೀತಿ ಆಗ್ತಿದೆ ಅಂತ ಹೇಳಿಕೊಳ್ತಾರೆ.
ತಂಡದ ಮೂಡಲ ಬಟ್ಟೆ ಹಾಕಿದಂತೆ ಥಿಯೇಟರ್ ಬಾಗಿಲು ಮುಚ್ಚಬೇಕಾಗುತ್ತದೆ. ಜನರು ಯಾರೂ ಸಹ ತಂಡದ ಹೆಸರನ್ನು ಕೂಡ ಉಚ್ಚರಿಸೋದೇ ಇಲ್ಲ. ಆ ಮನೆಯೊಳಗೆ ಥಿಯೇಟರ್ನ ಕಸ್ಟಮ್ಸ್, ಯಕ್ಷಗಾನ ಮಾರ್ಕ್ಸ್, ಇನ್ಸ್ಟ್ರೂಮೆಂಟ್ಸ್ ಎಲ್ಲವೂ ಹಾಗೆ ಉಳಿದಿರುತ್ತದೆ. ಇದಾದ 10 ವರ್ಷಗಳ ತನಕ ಎಲ್ಲವೂ ಚೆನ್ನಾಗೇ ಇರುತ್ತದೆ. ಆದರೆ 10 ವರ್ಷಗಳ ನಂತರ ಆ ಮನೆಗೆ ಒಬ್ಬ ಯುವಕ ಬರ್ತಾನೆ. ಅವನು ರಂಗಭೂಮಿಯ ಅಭಿಮಾನಿಯಾಗಿರ್ತಾನೆ. ತುಂಬ ಹುಮ್ಮಸ್ಸಿನಿಂದ ಆ ರಂಗಭೂಮಿಗೆ ಸೇರಿಕೊಳ್ತಾನೆ. ಅಲ್ಲಿ ಮತ್ತೆ ಅಭ್ಯಾಸ ಮತ್ತೆ ಶುರು ಮಾಡೋಕೆ ಟ್ರೈನ್ ಮಾಡ್ತಾನೆ. ಆದರೆ ಪ್ರತಿಯೊಂದು ರಾತ್ರಿ ಬಾಗಿಲು ದಡ ದಡ ಅಂತ ಬಡಿಯುವ ಶಬ್ದ, ಪ್ರತಿ 11 ರಾತ್ರಿ, ಪ್ರತಿ ರಾತ್ರಿ 1 ಗಂಟೆಗೆ ಮನೆಯ ಪಕ್ಕದಲ್ಲಿ ಯಾರೋ ನಡೆದು ಹೋಗುವ ಶಬ್ದ ಇವೆಲ್ಲವೂ ಬರುತ್ತಿತ್ತು. ಒಂದು ದಿನ ಹೀಗೆ ಆಗ್ತಿರುತ್ತೆ. ಅದೇನು ನೋಡುವ ಅಂತ ಆ ಯುವಕ ಹೋಗ್ತಾನೆ. ಆಗ ಅವನೇನು ನೋಡ್ತಾನೆ ಅಂದರೆ, ನೃತ್ಯ ಮಂಡಲದಲ್ಲಿ ಒಳಗಡೆ ಒಬ್ಬ ಹುಡುಗಿ ಯಕ್ಷಗಾನ ಕಾಸ್ಟ್ಯೂಮಿನಲ್ಲಿ ನಿಂತಿರ್ತಾಳೆ. ಅವಳ ಕಾಲುಗಳು ಬೆಂಕಿಯಿಂದ ಹತ್ತಿ ಉರಿಯುತ್ತಿರ್ತದೆ. ಅವಳ ಕಣ್ಣು ಕೆಂಪಗೆ ಹೊಳೆಯುತ್ತಿರುತ್ತದೆ. ಅದೇ ಒಂದು ನೋಟ ಅವತ್ತು ಅವನ ಜೀವನವನ ಕೊನೆಯ ನೋಟ ಆಗಿತ್ತು. ಅದನ್ನು ನೋಡಿದ ಎರಡನೇ ದಿನಕ್ಕೆ ಅವನು ನೇಣು ಹಾಕಿಕೊಂಡು ಸತ್ತು ಹೋಗಿರ್ತಾನೆ. ಅವನ ಕೈಯಲ್ಲಿ ಒಂದು ಕಾಗದ ಇರುತ್ತದೆ. ನಾನು ಮತ್ತೆ ನೋಡಿದೆ, ಅವಳು ಇನ್ನೂ ಇಲ್ಲೇ ಇದ್ದಾಳೆ ಅಂತ ಇರುತ್ತೆ. ಅವತ್ತಿಂದ ಇವತ್ತಿನವರೆಗೂ ಆ ಮನೆಯ ಬಳಿ ಯಾರೂ ಹೋಗೋದೂ ಇಲ್ಲ. ರಾತ್ರಿ ಬೆಳಕಿನಲ್ಲಿ ಯಕ್ಷಗಾನ ಮೃದಂಗ ನಾದಗಳು, ಬೆಂಕಿ ಬೆಂಕಿಯಂತೆ ತಿರುಗುವ ದೀಪ ಮತ್ತು ಕೆಲವು ಬಾರಿ ಯಕ್ಷಗಾನದ ಮಾಡುವ ಶಬ್ದ ಬರುತ್ತಿರ್ತದಂತೆ. ಆಗಾಗ ಬೈಕರ್ಸ್ಗಳಿಗೆ ಆ ಮನೆಯ ಬಾಗಿಲು ಸ್ವಲ್ಪ ಸ್ವಲ್ಪ ತೆರೆದಂತೆ ಕಾಣ್ತದೆ ಮತ್ತು ಶ್ಯಾಡೋ ಮಾತನಾಡುವಂತೆ ನಾನಿದ್ದೀನಿ, ನಾನಿನ್ನೂ ನೃತ್ಯ ಮಾಡ್ತಿದ್ದೀನಿ ಅಂತ ಜೋರಾಗಿ ಹೇಳುವಂತೆ ಕೇಳುತ್ತದೆ. ಅವಳ ನೃತ್ಯಕ್ಕೆ ಥಿಯೇಟರ್ ಬೇಡ, ಮನೆ ಸಾಕು, ಒಂದು ಭಕ್ತರ ನೋಟ ಸಾಕು. ನೀವು ಈ ಕಥೆಯನ್ನು ರಾತ್ರಿ ಕೇಳ್ತಿದ್ದೀರಾ ಅಂದರೆ ಆಗಾಗ ಕನಸಲ್ಲಿ ಯಕ್ಷಗಾನ ಪೋಷಕಿನಲ್ಲಿ ನಿಂತ ಹುಡುಗಿ ಕಾಣಿಸಿಕೊಳ್ತಿದ್ರೆ ಹೆದರಬೇಡಿ. ಅದು ಕೇವಲ ಕಲ್ಪನೆ ಇರಬಹುದು, ಅಥವಾ ಅದು ಅವಳು ಇದ್ದರೂ ಇರಬಹುದು. ಈ ಕತೆ ನಿಜ ಅಂದ್ಕೊಳ್ತೀರೋ ಇಲ್ಲ ಸುಳ್ಳು ಅಂದ್ಕೊಳ್ತೀರೋ ನಿಮಗೆ ಬಿಟ್ಟಿದ್ದು. ಆದರೆ ನಿಮಗೆ ಒಂದು ಥ್ರಿಲ್ ಫೀಲಿಂಗ್ ಆಗಿದೆ ಅಂತ ನಾನು ನಂಬ್ತೀನಿ. ಇಂಥ ಇನ್ನಷ್ಟು ಸ್ಪೈನ್ ಚಿಲ್ಲಿಂಗ್ ಕತೆಗಳು ನಿಮ್ಮ ಮುಂದೆ ತರ್ತಿದ್ದೀವಿ. ನಮ್ಮ ಚಾನಲ್ಗೆ Subscribe ಮಾಡಿ, ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ನಲ್ಲಿ ಬರೆಯಿರಿ. ಮತ್ತೆ ಭೇಟಿಯಾಗೋಣ ಇನ್ನೊಂದು ರಾತ್ರಿಯ ಮತ್ತೊಂದು ಕಥೆಯಲ್ಲಿ.